1998ರಲ್ಲಿ ಈ ಕಂಪ್ನಿ ಶುರು ಮಾಡಿದ್ವಿ. ಆವಾಗ ಬರೀ ದೂರದರ್ಶನ ಇದ್ದಿದ್ದು, ಇನ್ನೂ ಉದಯ TV ಆವಾಗ ತಾನೇ ಬೆಳೀತಾ ಇತ್ತು. ಆ ಸಂದರ್ಭದಲ್ಲಿ ಒಂದು ಯಾವುದೋ ಒಂದು ಏಜೆನ್ಸಿಗೆ ಹೋಗಿದ್ದೆ. ಆ ಏಜೆನ್ಸಿನಲ್ಲಿ ನಮಗೆ ದೊಡ್ಡ ಏಜೆನ್ಸಿ, ನ್ಯಾಷನಲ್ ಏಜೆನ್ಸಿ, ನಮ್ಮದೊಂದು ಯಾವುದೋ ಪ್ರೋಗ್ರಾಮ್ ಇತ್ತು, ಸ್ಪಾನ್ಸರ್ ಮಾಡಿ ಅಂದಾಗ ಅವ್ರನ್ನ ನಮಗೆ ಒಂಥರ ನಿಕೃಷ್ಟವಾಗಿ ನೋಡಿ ಹಾಗೆ ಕಳಿಸಿದ್ರು. ಆವಾಗ ಏನೋ ಒಂದು ಕಿಚ್ಚು ಹಚ್ಚಿತು, ಏನಾದರೂ ಮಾಡಬೇಕು, ನಾವ್ಯಾಕೆ ಇನ್ನೊಬ್ಬರ ಹತ್ರ ಕೈ ಒಡ್ಡಬೇಕು ಅಂದ್ಬಿಟ್ಟು ಕರ್ನಾಟಕದಲ್ಲಿರುವಂಥ ಒಂದು 30 ಕ್ಲೈಂಟ್ಸ್ನ ಮೀಟ್ ಮಾಡಿ ಅವ್ರಿಗೆ ಅಡ್ವರ್ಟೈಸ್ಮೆಂಟ್ಸ್ನ ರೆಡಿ ಮಾಡಿ ಅವ್ರಿಗೆ ಮೀಡಿಯಾ ಪ್ಲ್ಯಾನಿಂಗ್ ಮಾಡಿ ದೂರದರ್ಶನ್ಗೆ ಕರ್ಕೊಂಡು ಹೋದ್ವಿ. ನಮ್ಮ ಸೀರಿಯಲ್ ಮುಗಿಯೋ ಅಷ್ಟೊತ್ತಿಗೆ ನನ್ನ ಪ್ರೋಗ್ರಾಮ್ ಬಂದು ಎಲ್ಲೋ ಪೇಜಸ್ ಆಗೋಗಿತ್ತು. ಇರೋವಂಥ ಎಲ್ಲ ಪ್ರೊಡ್ಯೂಸರು ಅಡ್ವರ್ಟೈಸರ್ಸ್ ಹೆಸರನ್ನ ಬರ್ಕೊಂಡು ಏ ಇವ್ರ್ಯಾರು ಇವ್ರ್ಯಾರು ಅಂತ ಹುಡುಕ್ತಾಯಿದ್ರು. ಸೊ ಈ ರೀತಿ ಮಾರ್ಕೆಟ್ನ ಡಿಮ್ಯಾಂಡ್ ಈ ಕಂಪ್ನಿನ ಶುರು ಮಾಡೋ ಹಾಗೆ ಮಾಡಿತು. ಸೊ ಮಾರ್ಕೆಟ್ ಡಿಮ್ಯಾಂಡ್ ಮತ್ತು ಟೆಕ್ನಾಲಜಿ ಸ್ಪೀಡ್ ಜೊತೆಗೆ ನಾವು 25 ವರ್ಷ ನಾವು ನಮ್ಮ ಜರ್ನಿನ ಕಂಪ್ಲೀಟ್ ಮಾಡಿದ್ದೀವಿ.
25 ವರ್ಷಗಳಿಂದ ಜಾಹೀರಾತು ಕ್ಷೇತ್ರದಲ್ಲಿ ಅಗ್ರಸರ ಸ್ಥಾನ ನಿರಂತರವಾಗಿ ಕಾಯ್ದುಕೊಂಡು ಬಂದಿದೆ Innovative Advance Media Management Private Limited. ನೂರಾರು ಪ್ರತಿಸ್ಪರ್ಧಿಗಳು ಜೊತೆ ಜೊತೆಗೆ ಚಾನೆಲ್ನ ಮಾರ್ಕೆಟಿಂಗ್ ವಿಭಾಗದಿಂದಲೇ ಅತ್ಯಂತ ಪೈಪೋಟಿ ಇರುವ ಈ ಕ್ಷೇತ್ರದಲ್ಲಿ 25 ವರ್ಷ ನಂಬರ್ 1 ಸ್ಥಾನ ಭದ್ರಪಡಿಸಿಕೊಂಡಿರುವುದು ಐಎಎಂ ಸ್ಮಾರ್ಟ್ನೆಸ್ ಆಗಿದೆ. ಪ್ರತಿ ಹೆಜ್ಜೆಯಲ್ಲಿ ಇನ್ನೋವೇಷನ್ಸ್, ಎಲ್ಲಾ ಚಾನೆಲ್ಗಳಿಗೂ ಉತ್ತಮ ರೆವಿನ್ಯೂ ಜನರೇಟ್ ಮಾಡುತ್ತಾ ತನ್ಮೂಲಕ ಗ್ರಾಹಕರಿಗೆ ಬೆಸ್ಟ್ ಪ್ರೈಸ್ನಲ್ಲಿ ಮತ್ತು ಅತಿ ಹೆಚ್ಚು ಮೈಲೇಜ್ ಕೊಡಿಸುತ್ತಾ ಬ್ಯಾಲೆನ್ಸ್ ಕಾಯ್ದುಕೊಂಡು ಬಂದಿದೆ ಐಎಎಂ. ಐಎಎಂ ಐಬಿಎಫ್ ಮಾನ್ಯತೆ ಪಡೆದಿರುವ, ಬಾರ್ಕ್ ಸಬ್ಸ್ಕ್ರೈಬ್ ಹೊಂದಿರುವ ಮತ್ತು ಅತಿ ಹೆಚ್ಚು ಬ್ರಾಂಡ್ ಹೊಂದಿರುವ ಏಕೈಕ ಏಜೆನ್ಸಿಯಾಗಿದೆ. ಬೆಂಗಳೂರಿನಲ್ಲಿ ಕೇಂದ್ರ ಕಚೇರಿ ಹೊಂದಿರುವ ಐಎಎಂ ಪ್ಯಾನ್ ಇಂಡಿಯಾ ಆಕ್ಟಿವೇಟ್ ಮಾಡುತ್ತಿದ್ದು, TV media, OTT, theatre, radio, print, digital ವಿಭಾಗದಲ್ಲೂ ultimate service ಸಿಗುವ ಸಿಂಗಲ್ ಪ್ಲಾಟ್ಫಾರ್ಮ್ ಆಗಿದೆ.
ಇನೋವೇಟಿವ್ ಬಂದು ಇವತ್ತು Strategic Success Summit 2024 ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ತಾವೆಲ್ಲ ಬಂದಿದ್ದೀರಾ. ಇನ್ನೊಂದಷ್ಟು ಜನ ಔಟ್ ಆಫ್ ಸ್ಟೇಷನಿಂದ ಬರ್ತಿರೋದ್ರಿಂದ ಸ್ವಲ್ಪ ಡಿಲೇ ಆಗ್ತಿದೆ. They will also join. ಏನಿದು ಈ ಸಮ್ಮೇಳನದ ಉದ್ದೇಶ? ನೀವೆಲ್ಲ ದೊಡ್ಡ ದೊಡ್ಡ business ಮ್ಯಾನ್ ಇದ್ದೀರಾ, ದೊಡ್ಡ ದೊಡ್ಡ ಬ್ರ್ಯಾಂಡ್ ಓನರ್ ಇದ್ದೀರಾ, ಸಾವಿರಾರು ಜನರಿಗೆ ಉದ್ಯೋಗ ಕೊಟ್ಟಿದ್ದೀರಾ. ನಿಮ್ಗೆ ಹೇಳೋದೇನಿದೆ? ಸಕ್ಸಸ್ಸು ಆಗಿದೆ, ಒಳ್ಳೆ ಅದ್ಭುತವಾದ ಬ್ರ್ಯಾಂಡು ಆಗಿದೆ. ಬಟ್ ನನಗೆ ಅನ್ನಿಸ್ತಾ ಇದೆ, ಈ ದಿಕ್ಕಿನಿಂದ ನೋಡಿದಾಗ, ನೀವು ನೋಡಿದಾಗ, ಇಲ್ಲ, ನಿಮ್ಮಲ್ಲಿ ಇನ್ನೂ ಕೆಪಾಸಿಟಿ ಇದೆ, ನಿಮ್ಮಲ್ಲಿ ಇನ್ನೂ ಗ್ರೋತ್ ಆಗೋ ಸ್ಟ್ರೆಂತ್ ಇದೆ.
ಇವು ನೀವೆಲ್ಲ ನ್ಯಾಷನಲ್ ಬ್ರ್ಯಾಂಡ್ ಆಗೋದು ಎಲ್ಲ ಅರ್ಹತೆಯೂ ಇದೆ, ಎಲ್ಲ ಅವಕಾಶಗಳು ಇದೆ. ಸಮಥಿಂಗ್ ಒಂದು ಸಣ್ಣ ಟ್ಯೂನಿಂಗ್ is required. ಅದು ಮಾಡ್ತು ಅಂದರೆ ಕರ್ನಾಟಕದ ಒಂದು 70-80 ನ್ಯಾಷನಲ್ ಬ್ರ್ಯಾಂಡ್ ಆಗೋದ್ರಲ್ಲಿ ಬಹಳ ದೊಡ್ಡ ಸಾಹಸ ಏನಿಲ್ಲ. ಹಾಗಾದರೆ ಆಗಬೇಕಾಗಿರೋದೇನು? ಒಂದು ಸ್ಟ್ರಾಟಜಿಕಲ್ ಚೇಂಜಸ್, ಒಂದು ಸಣ್ಣ ಬದಲಾವಣೆ. ನಾವು ಯಾವುದೇ ಬಿಸ್ನೆಸ್ಸಲ್ಲಿ ಅಥವಾ ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಕೂತು ಅಲ್ಲಿ ಆ ಒಂದು ವರ್ತದಲ್ಲಿ ಇದ್ದಾಗ ನಾವು ಹೊಸದನ್ನು ಯೋಚನೆ ಮಾಡೋಕ್ಕಾಗಲ್ಲ. ಏನಾದರೂ ಹೊಸದನ್ನು ಯೋಚನೆ ಮಾಡ್ಬೇಕಂದ್ರೆ ಅದರಿಂದ ಸ್ವಲ್ಪ ಈಚೆ ಬಂದು ಸ್ವಲ್ಪ ಡಿಸ್ಟೆನ್ಸಿಂದ ಅದನ್ನು ನೋಡಿದಾಗ ನಮಗೆ ಹೊಸದನ್ನು ಮಾಡೋಕ್ಕೆ ಸಾಧ್ಯ ಇದೆ. ಸೊ ಅದಕ್ಕೋಸ್ಕರ ನಿಮ್ಮನ್ನು ಬಲವಂತವಾಗಿ ನಿಮ್ಮ business ಆಫೀಸಿಂದ ಈಚೆ ಕರ್ಕೊಂಬಂದು ಸ್ವಲ್ಪ ದೂರದಲ್ಲಿಟ್ಟು ಸುಮಾರು ಒಂದು 7ರಿಂದ 8 ಜನ ಸೆಲೆಬ್ರಿಟಿ ಸ್ಪೀಕರ್ಸ್ನ ಕರೆಸಿ, ಅವರ ಪ್ರತಿಯೊಬ್ಬರು ದಿಗ್ಗಜರು, ಅವರ ಕ್ಷೇತ್ರದಲ್ಲಿ ಒಂದು ಅದ್ಭುತವಾದಂಥ ಸಾಧನೆಯನ್ನು ಮಾಡಿದ್ದಾರೆ. ಅಂಥವರ ಜೊತೆ ನಿಮ್ಮ ಒಂದು ಸಂವಾದನ ಏರ್ಪಡಿಸಿ ಏನಾದರೂ ಒಂದು ನಿಮ್ಮಲ್ಲಿ ಒಂದು ಕಿಡಿ ಹಚ್ಚಕ್ಕೆ ಸಾಧ್ಯ ಆದರೆ ನಮ್ಮ ಇವತ್ತಿನ ಶ್ರಮ ಕೂಡ ಸಾರ್ಥಕ ಆಗುತ್ತೆ.
Thank you sir, thank you so much. ನಿಜವಾಗ್ಲೂ IAM private limited ಬಗ್ಗೆ ಮಾತಾಡಬೇಕು ಅಂತಂದರೆ ನನಗಂತೂ ವರ್ಡ್ಸೇ ಬರಲ್ಲ. ಯಾಕೆ ಅಂತಂದರೆ ನಾನು ಕೂಡ I was nobody, ಅಂದರೆ ಯಾರಿಗೂ ಚಂದನ ಅಂದರೆ ಏನು ಅಂತ ಗೊತ್ತಿರಲಿಲ್ಲ. ನಂತರನೇ ಸುಮಾರು ಜನಕ್ಕೆ ಇವರು ಆಪರ್ಚುನಿಟಿನ ಕೊಟ್ಟಿದ್ದಾರೆ. ಈಗ ನಮ್ಮೆಲ್ರಿಗೂ ಕೂಡ ಏನೋ ಒಂದು ಅಚೀವ್ ಮಾಡಬೇಕು ಅಂತಿರುತ್ತೆ. ಆಗ ನಾವೊಂದು ಆಪರ್ಚುನಿಟಿನ ಹುಡುಕ್ತಿರ್ತೀವಿ. ಆಗ ನಿನ್ನ ಕೈಯಲ್ಲಿ ಮಾಡೋಕ್ಕಾಗಲ್ಲ ಅನ್ನೋದಕ್ಕಿಂತ ಓಕೆ ಆಪರ್ಚುನಿಟಿ ಕೊಡ್ತೀನಿ, ನೀನು ಮಾಡ್ತೀಯಾ ಅಂತ ನಮಗೆ ಮೋಟಿವೇಟ್ ಮಾಡೋರು ತುಂಬ ಕಡಿಮೆ. ಆವಾಗ ನಾರ್ಮಲ್ ಒಂದು ಮಾಡ್ಲಿಂಗ್ ಶೋಸ್ನ ಮಾಡ್ತಿದ್ದೆ ಅಷ್ಟೇ, ಎಲ್ಲೋ ಒಂದು ಸಣ್ಣ ಪುಟ್ಟ ಪ್ರೋಗ್ರಾಮ್ಸ್ನ ಮಾಡ್ತಿದ್ದೆ. ಆದರೆ ನನ್ನಲ್ಲಿ ಎನರ್ಜಿ ಇತ್ತು, ಅಂದರೆ ಒಂದು ಫೈಯರ್ ಇತ್ತು. ಅದನ್ನು ಗುರುತಿಸಿ ನನಗೆ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ ಇವತ್ತು ಎಲ್ಲೋ ಒಂದು ಕಡೆ ನನ್ನದೇ ಆದ ಸ್ಟೇಜ್ನ ಕ್ರಿಯೇಟ್ ಮಾಡಿಸ್ಕೊಂಡಿದ್ದೀನಿ. Thank you so much sir. ನಿಮ್ಮದು 25 ವರ್ಷ ಅಲ್ಲ, 50 ವರ್ಷ ಆಗಬೇಕು, ಒಂದು ಸೆಂಚುರಿ ಆಗಬೇಕು ಅಂತ ನಾನಿವತ್ತು ಆ ದೇವ್ರ ಹತ್ರ ಬೇಡ್ಕೊಳ್ತೀನಿ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ.